ಹೆಂಗನ್ಸ್ತು ಸಿನಿಮಾ? ಹೆಂಗನ್ಸ್ತು? ಹೆಂಗನ್ಸ್ತು?
ಸೂಪರ್ ಆಗಿದೆ.
ಏನ್
ಚೆನ್ನಾಗಿದೆ ಮೇಡಮ್.
ಹೆಂಗನ್ಸ್ತು?
ಕ್ಲೈಮ್ಯಾಕ್ಸ್ ಅಂತೂ ಮಸ್ತ್ ಅನ್ಕೊಳ್ರಿ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಆ ತರ ಐತೆ ಮೂವಿ.
ತುಂಬಾ ಚೆನ್ನಾಗಿದೆ. ಲಾಸ್ಟ್ ಇಂದ ಕೊನೆವರೆಗೂ ಮೈ ಜುಮ್ ಅನ್ಕೊಂಡು ಸಸ್ಪೆನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು.
ಸಕ್ಕದಾಗಿದೆ ಮೇಡಮ್. ಇದು ಒಂದು ಮೆಸೇಜ್ ಇದು ಸಕ್ಕದಾಗಿದೆ ನೋಡಿ.
ಹೇಗನ್ಸ್ತು?
ಚೆನ್ನಾಗಿದೆ ಡೈರೆಕ್ಷನ್ ಎಲ್ಲ.
ಹೆಂಗನ್ಸ್ತು?
ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿತ್ತು.
ಹೆಂಗನ್ಸ್ತು ಸರ್? ಹೆಂಗನ್ಸ್ತು?
ಚೆನ್ನಾಗಿದೆ.
ಹೇಗನ್ಸ್ತು? ಹೇಗನ್ಸ್ತು? ಹೇಗನ್ಸ್ತು ಸಿನಿಮಾ? ಒಳಗಡೆ
ಚೆನ್ನಾಗಿದೆ. ಕನ್ನಡ ಫಿಲಮು ತುಂಬ ಬೆಳವಣಿಗೆ ಸಖತ್ತಾಗಿ ಆಗ್ತಿದೆ. ಬೇರೆ ಲ್ಯಾಂಗ್ವೇಜ್ನ ನೋಡೋಕೆ ಹೋಗ್ಬೇಡ್ರಿ, ಬೆಳವಣಿಗೆ ಚೆನ್ನಾಗಿದೆ ಅಂತ. ನಮ್ಮ ಕನ್ನಡ ಫಿಲಮ್ನ ಕುತ್ಕೊಂಡು ಚೆನ್ನಾಗಿ ನೋಡೋ ಥರ ಫಿಲಮ್ ಮಾಡಿದ್ದಾರೆ. ಅಂದರೆ ಪ್ರಪಂಚ ಸಲಗಾಗಿಂತ ಅಪ್ಡೇಟ್ ಆಗಿದೆ.
ಸಲಗಾಗಿಂತ ಚೆನ್ನಾಗ್ ಅನ್ಸ್ತಾ?
ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅನ್ನೋ ಹೋಪಿದೆ. ಎಲ್ಲರೂ ಕನ್ನಡ ಫಿಲಮ್ ನೋಡ್ರಿ. ಕನ್ನಡ ಫಿಲಮ್ ತುಂಬ ಚೆನ್ನಾಗೇ ಇದೆ ಅಲ್ಲ.
Thank you. ಹೇಗನ್ಸ್ತು? ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಹೇಗನ್ಸ್ತು?
Super super movie.
ಹೆಂಗನ್ಸ್ತು? ಹೆಂಗನ್ಸ್ತು ಸರ್ ಸಿನಿಮಾ?
ಚೆನ್ನಾಗಿದೆ ಮೇಡಮ್.
ಹೇಗನ್ಸ್ತು?
ಸೂಪರ್ ಇದೆ madam.
Sir, first half comedy ಇದೆ. ಫಸ್ಟ್ ಹಾಫು ಚೆನ್ನಾಗಿದೆ. ಸೆಕೆಂಡ್ ಹಾಫು ಇಂಟ್ರೆಸ್ಟ್ ಆಗಿ ಹೋಗುತ್ತೆ. ಒಳ್ಳೆ ಮೆಸೇಜ್ ಇದೆ. ಅದೇ ಈಗಿನ ಯುವಕರಿಗೆ ಡ್ರಗ್ಸ್ ಎಲ್ಲ ಅಡಿಕ್ಟ್ ಆಗಿದ್ದಾರೆ. ಅದೆಲ್ಲ ಬೇಕಾದ್ರೆ ಇದು ಮಾಡ್ಕೊಳ್ಳಿ.
ಸೂಪರ್ ಇದೆ ಮೇಡಮ್. ಒಳ್ಳೆ ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ.
ಹೆಂಗನ್ಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಫುಲ್ ಬೆಂಕಿ.
ಬೆಂಕಿ. ಸರ್, ಹೆಂಗನ್ಸ್ತು?
ಒಳ್ಳೆ ಆಕ್ಷನ್, ಸೂಪರ್ ಆಗಿದೆ.
ಹೆಂಗನ್ಸ್ತು?
Super super.
Film ಚೆನ್ನಾಗಿದೆ.
ಹೇಳಿ ಹೇಳಿ ಇವಾಗ.
ಚೆನ್ನಾಗಿದೆ ಅಮ್ಮ.
ಚೆನ್ನಾಗಿದೆ.
ಚೆನ್ನಾಗಿದೆ. ಇವನು ಹೇಳ್ತಾನೆ ಕೇಳ್ತೀನಿ.
ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ. ಯೂತ್ಗಳೆಲ್ಲ ಫಸ್ಟು ಬಂದು ನೋಡಿ. ಅದು ರಂಗಾಯಣ ರಘುವರು ಒಂದು ಹೇಳಿದ್ದಾರೆ, ಯಾವುದದು ಹೊಸ ಯಾವುದೋ ಕ್ಯಾನ್ಸರ್ದು ಡ್ರಗ್ ಇದೆ ಅಂತ. ಫಸ್ಟು ಪೊಲೀಸವರೆಲ್ಲ ಅದೇನಾದರೂ ಸಿಕ್ತು, ಅದೇನಾದ್ರು ಇತ್ತು ಅಂತಂದರೆ, ಯಾವುದೇ ಯಾರೇ ಏನೇ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿದ್ರು ಒಂದು ಚೂರು ಇನ್ಫ್ಲೂಯೆನ್ಸ್ದೇ ತಗೊಳ್ದೇನೆ ಅದೊಂದನ್ನು ಇದು ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಸ್ವಲ್ಪ ನಮ್ಮನ್ನ ಕಾಪಾಡ್ಕೊಡಿ ಅನ್ನೋದು ಈ ಪಿಕ್ಚರ್ ಹೇಳಿದರೆ. ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದೇನೆಂದರೆ ಆ್ಯಕ್ಷನ್ ಎಲ್ಲ ಇದಕ್ಕಿಂತ ಸಲಗಾಗಿಂತ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಕ್ಷನ್ ಎಲ್ಲ ಹೆಂಗನ್ಸ್ತು?
ಬಟ್ ದುನಿಯಾ ವಿಜಯ್ ಸರು ಈ ಥರ ಇನ್ನೂ ಪಿಕ್ಚರ್ ಕೊಡಲಿ ಅಂತ ನಮ್ಮ ಎಲ್ಲ ಆಶಯ. Thank you madam.